ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವ ನೀಲೋಕ್ತ. ಓಂ ದೇವೀಂ ಪಾದಮನಯಂತರೆ ವಾಸ್ತಾಂ ವಿಶ್ವರೂಪ ಪಶವೋ ವದಂತೆ ಮಾನೋ ಮಂತ್ರೇ ಸಮೂರ್ಜಂ ದುಹಾನ.
Madam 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 ಹಿಂದೆ.
ಮುಖ ಎತ್ತ ಮೊದಲು ಹಿಂಗೆ ಇಟ್ಕೊಂತ.
मधुरं नयनं मधुरं हसितं मधुरं हृदयं मधुरं।
To extend a cordial welcome to our chief guest, the Honorable Minister for Higher Education, Government of Karnataka, Dr. M.C. Sudhakar sir, who will be
ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ಈ ಒಂದು ಕಾಲಕ್ಕೆ ಏನು ಅವಶ್ಯಕತೆ ಇದೆ, ಏನೇನು ಬೇಡಿಕೆಗಳಿದ್ದಾವೆ ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಇರ್ಬೋದು, ಅವನ್ನೆಲ್ಲ ಒಳಗೊಂಡಂಥ ಒಂದು ವಸತಿ ನಿಲಯವನ್ನು ನೂತನವಾಗಿ ಮಾಡುವಂಥದ್ದಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನನ್ನ ಒಂದು ಭರವಸೆ ಇವತ್ತು ಈ ಒಂದು ವೇದಿಕೆ ಮುಖಾಂತರ ಖಂಡಿತ ಇದನ್ನು ಅದೇನೇ ಆಗಲಿ ಯಾವುದಾದ್ರೂ ರೂಪದಲ್ಲಿ ಅದಕ್ಕೆ ಒಂದು ಆದಷ್ಟು ಬೇಗ, ಅಂದರೆ ನಿಮಗೆ ಗೊತ್ತಿದೆ ಇವೆಲ್ಲ ಪ್ರೊಸೀಜರ್ಸ್ ಇದೆ, ಎಸ್ಟಿಮೇಟ್ ಆಗಬೇಕು, ಡಿಸೈನ್ ಆಗಬೇಕು, ಮತ್ತು ಅದಕ್ಕೆ ಹಣಕಾಸು ಒದಗಿಸುವಂಥದ್ದು, ಇವೆಲ್ಲ ಮೂಲಗಳನ್ನ ನಾನು ಖಂಡಿತ ಹುಡುಕ್ತೀನಿ. ಆದಷ್ಟು ಬೇಗ ಮುಂದೆ ನಾವು ಇದಕ್ಕೆ ಒಂದು ಪ್ರಾರಂಭ ಮಾಡುವಂಥದ್ದಕ್ಕೆ ಹಂತ ಹಂತವಾಗಿ ಅದನ್ನು ಮಾಡುವಂಥದ್ದು ಆಗಬೇಕಾಗುತ್ತೆ. ಇರೋದು ಏಕಾಷ್ಟು ಬದಲಾವಣೆ ತರ್ತಾ ಇದೀವಿ. ಈಗ ಹೆಚ್ಚು ನಾನು ಹೇಳೋಕೆ ಹೋದ್ರೆ ಬಹಳಷ್ಟು ಸಮಯ ಆಗುತ್ತೆ. ಅದರಿಂದ ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು.
ತಮ್ಮ ಕೈಯಲ್ಲಿ ಆ ಶಕ್ತಿ ಇರುತ್ತೆ. ತಮ್ಮ ಮುಖಾಂತರ ಈ ದೇಶ ತುಂಬ ಪ್ರಗತಿಶೀಲವಾದಂಥ ದೇಶ ಆಗುತ್ತೆ ಅಂತ ಆ ನಂಬಿಕೆಯಿಂದ ತಮ್ಮೆಲ್ಲರಿಗೂ ಬೆಸ್ಟ್ ವಿಶಸ್ ಹೇಳಿ ನಾನು ಮಾತು ಮುಗಿಸ್ತೇನೆ.
ಇದು ಒಳ ಮೀಸಲಾತಿಯ ವಿಚಾರದಿಂದ ಯಾವುದೇ ಪ್ರಕ್ರಿಯೆಗಳು ಪ್ರಾರಂಭ ಆಗಿರಲಿಲ್ಲ. ಈಗ ಅದನ್ನು ನಾವು ಈಗ ಆ ವರದಿ ಆದಮೇಲೆ ಏನು ಇವತ್ತು ಒಂದು ಅಂಕಿ ಸಂಖ್ಯೆ ತೀರ್ಮಾನ ಆಗುತ್ತೆ, ಆದೇಶ ಆಗುತ್ತೆ, ಸರ್ಕಾರದ ಆದೇಶ, ಅದರಂತೆ ಮುಂದೆ ನಾವು ಕ್ರಮ ತೆಗೆದುಕೊಳ್ತೀವಿ. ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಉಪಸಮಿತಿ ಜೊತೆ ಇವತ್ತು ಉಪಸಮಿತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಏನಿದೆ, ಈಗ ಬಹಳಷ್ಟು ಆಳವಾಗಿ ಅದ್ರ ಬಗ್ಗೆ ಚರ್ಚೆ ಪ್ರಚಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಏನು AICC secretary ಇದ್ದಾರೆ ಅಭಿಷೇಕ್ ಇರ್ಬೋದು, IT ಇರ್ಬೋದು, ಸ್ಕಿಲ್ ಇರ್ಬೋದು, ನಾವೆಲ್ಲರೂ ಈಗ
ಸಚಿವರ ಅಮೃತ ಹಸ್ತದಿಂದ ಈ ಒಂದು ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ಉದ್ಘಾಟನೆ ಆಗ್ತಾ ಇದೆ. ಒಂದು ಐತಿಹಾಸಿಕ ಕ್ಷಣಗಳು ಈ ಒಂದು ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ಉದ್ಘಾಟನೆ ಆಗ್ತಾ ಇರುವಂತದ್ದು ಬಹಳ
ಈ ದಿನ ಶ್ರೀ ಆಲೋಚನೆ ಇಟ್ಕೊಂಡು ಇವತ್ತು ಇಲ್ಲಿ ಏನೋ ಹೆಚ್ಚುವರಿ ಮೂಲಭೂತ ಸೌಲಭ್ಯ ಕಲಿಸ್ಬೇಕು ಅಂತ ಪ್ರಯತ್ನ ಇದೆ ಮತ್ತು ಕೌಶಲ್ಯಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಕ್ಕ ಎಷ್ಟು ದಿವಸ ಆಗುತ್ತೆ?
ಈ ತಿಂಗಳಲ್ಲೇ ಆದಷ್ಟು ಬೇಗ ಅದನ್ನ ಒಂದು ಉದ್ಘಾಟನೆ ಮಾಡ್ತಕ್ಕಂಥದ್ದು ಬಹುಶಃ ಒಂದು ಸರ್ಕಾರದ ಒಂದು ಸಂಸ್ಥೆಗಳಲ್ಲಿ ಒಂದು ವಿನೂತನವಾದಂಥ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಇವತ್ತೇನು ಗೇಮಿಂಗ್ ಇದರಲ್ಲಿ ಹೆಚ್ಚು ಇವತ್ತು ಆಸಕ್ತಿ ಇರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದಕ್ಕೆ ಹ್ಯೂಲೆಟ್ ಪ್ಯಾಕರ್ಡ್ HP ಅವರು ಮುಂದೆ ಬಂದಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳು.
ಈ ಒಂದು ಡಿಸ್ಪ್ಲೇ ಬೋರ್ಡ್ ಬಹಳ ಬಹು ಆಗ್ತಾ ಇದೆ. ಒಂದು ಐತಿಹಾಸಿಕ ಕ್ಷಣಗಳು, ಈ ಒಂದು ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ಉದ್ಘಾಟನೆ ಆಗ್ತಾ ಇರುವಂತದ್ದು ಬಹಳ ಅಭೂತಪೂರ್ವ ಕಾರ್ಯಕ್ರಮ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಂತಹ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿರುವಂತದ್ದು ನಮ್ಮೆಲ್ಲರ ಸೌಭಾಗ್ಯ. ನಮ್ಮ ಮೈಸೂರು ಸರ್ಕಾರಿ ಪಾಲಿಟೆಕ್ನಿಕ್ನ ಎಲ್ಲ.